Hi friends, welcome back to my channel. ನಾನು Pavimahi. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಾಪಿಕ್ ಸಿಗ್ತಾ ಇದೆ. ಅದೇನಪ್ಪ ಅಂತಂದರೆ ನನ್ನ ತಂಗಿಯ ಮೆಹಂದಿ ಫಂಕ್ಷನ್. ಅಂದರೆ ಜಸ್ಟ್ ಸಿಂಪಲ್ ಆಗಿ ಫಂಕ್ಷನ್ನ ಮಾಡ್ತಿದ್ವಿ ಅಷ್ಟೇ. ಇವಾಗ ಮಾರ್ನಿಂಗ್ ಏಯ್ಟ್ ತರ್ಟಿ ಆಗಿದೆ. ನಾವು ಮದುವೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ನಮ್ಮೂರಲ್ಲಿ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಮಧ್ಯಾಹ್ನ ಆಗುತ್ತಲ್ವ, ಮಧ್ಯಾಹ್ನ ಆಗುತ್ತೆ. ನಾವು ಹೇಳಿ ಫುಲ್ ಎಲ್ಲರಿಗೂ ಹೇಳಬೇಕು. ಸೊ ಹಾಗಾಗಿ ಒನ್ ಓ ಕ್ಲಾಕ್ ಆಗ್ಬೋದು ಹೇಳೋ ಅಷ್ಟರಲ್ಲಿ. ಆಮೇಲೆ ಒಂದು ತ್ರೀ ಓ ಕ್ಲಾಕ್ ಮೇಲೆ ಮೆಹಂದಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಸಿಂಪಲ್ ಆಗಿ ಜಸ್ಟ್ ಮನೆಯವರಷ್ಟೇ, ನಾವು ಸಿಸ್ಟರ್ಸ್, ಬರೀ ಅಮ್ಮ ಅಜ್ಜಿ ಅಷ್ಟೇ. ಸಿಂಪಲ್ ಆಗಿ ಚಾಮರಾಜನಗರದಿಂದ ಮೆಹಂದಿನ ಹಾಕೋರ್ನ ಕರೆಸಿದ್ದೀವಿ. ಯಾವ ರೀತಿ ನಾವು ಸಿಂಪಲ್ ಆಗಿ ಮೆಹಂದಿನ ಹಾಕ್ಸ್ಕೋತೀನಿ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಆ ವಿಡಿಯೋನ ಮಾಡಿ ಅದನ್ನು ಹಾಕ್ತೀನಿ. ಇವಾಗ ಕಾರ್ಡ್ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಇವಾಗ ಸಿಸ್ಟರ್ ಕಾರ್ಡೆಲ್ಲ ಹಾಕೋತಿದ್ದಾಳೆ. ಎರಡು ಬ್ಯಾಗ್ಗೆ ಡಿವೈಡ್ ಮಾಡಿ ಹಾಕೋತಾ ಇದ್ದೀವಿ. ಯಾಕಂದರೆ ಇಬ್ಬರು ಒಂದೊಂದು ಮನೆಗೆ ಹೇಳೋದ್ರಿಂದ, ಫುಲ್ ನಮ್ಮೂರು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಎರಡು ಇಬ್ಬರು ಒಂದೊಂದು ಕಡೆ ಹೋಗ್ತೀವಿ. ಅವಳು ಒಂದು ಸೈಡು, ನಾನು ಒಂದು ಸೈಡು. ಸೊ ಹಾಗಾಗಿ ಎರಡು ಬ್ಯಾಗ್ಗೆ ಇನ್ವಿಟೇಷನ್ ಕಾರ್ಡನ್ನ ಹಾಕೋತಾ ಇದ್ದೀವಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಗಿಸ್ಬೇಕು. ಸ್ವಲ್ಪ ಬಿಸಿಲಿರೋದ್ರಿಂದ ಬೇಗನೆ ಮುಗಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ವಿಶು ಹಾಯ್ ಮಾಡು. ಎಲ್ಲಿ ಹೋಗ್ತಿದೀಯಮ್ಮ? ಹೇರ್ ಕಟ್ ಮಾಡ್ಸೋದಕ್ಕೆ ಹೋಗ್ತಿದೀಯಾ? ಎಲ್ಲಿ ಹೋಗ್ತಿದೀವಿ ಇವಾಗ ನಾವು? ಯಾವ ಊರಿಗೆ ಹೋಗ್ತಿದೀವಿ? ಅರ್ವೆ. ಯಾವ ರೀತಿ ಹೇರ್ ಕಟ್ ಬೇಕಮ್ಮ ನಿನ್ಗೆ? ಯಾವ ಸ್ಟೈಲಲ್ಲಿ ಬೇಕು ನಿನ್ಗೆ? ಯಾವ ಸ್ಟೈಲಲ್ಲಿ ಬೇಕು ಕಂದ ನಿನ್ಗೆ?
ಓಕೆ ಫ್ರೆಂಡ್ಸ್, ಇನ್ವಿಟೇಷನ್ ಕಾರ್ಡೆಲ್ಲ ಕೊಟ್ಟಿದ್ದಾಯಿತು. ಕೊಡೋ ಅಷ್ಟರಲ್ಲಿ ಒನ್ ಓ ಕ್ಲಾಕೆ ಆಗೋಯಿತು. ತುಂಬ ಬಿಸಿಲಿದ್ದರಿಂದ ಸ್ವಲ್ಪ ಲೇಟೇ ಆಗೋಯಿತು. ಹಾಗೆಯೇ ಪಾಪುಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗ ಮಾಡಿಸ್ಕೋಣ ಅಂತ ನಿಯರ್ ಇರೋ ಸಲೂನ್ಗೆ ಬಂದಿದ್ದೀವಿ. ಮೆಹಂದಿಯವರು ಬರೋ ಅಷ್ಟರಲ್ಲಿ ಇದನ್ನು ಮುಗಿಸ್ಕೋಣ ಅನ್ನೋ ರೀಸನ್ಗೋಸ್ಕರ ಬಂದ್ವಿ. ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇದು. ಒನ್ ಅವರೆಲ್ಲ ವಾಪಸ್ ಹೋಗ್ಬೋದು.
ಏನಾಗಲ್ಲ ಬಂಗಾರ. ಇಲ್ಲಿ ನೋಡು ಅಣ್ಣ, ಅಣ್ಣ ಅಣ್ಣ ಸೈಕಲ್ ಹೊಡೆಯೋದು ಬಂಗಾರ. ವಾ ವಾ, ನಿಮ್ಮ ಲಾರಿ ತಕೊಳ್ಳ ಪಪ್ಪ. ಪಪ್ಪ ಅಲ್ಲಿ ಒಂದು ಟ್ರಕ್ ಇತ್ತಲ್ಲ, ಮಣ್ಣು ಮಣ್ಣು ಟ್ರಕ್ ಪಕ್ಕದಲ್ಲಿ ಅಂಗಡಿಲಿ ತಗೊಳ್ಳಲ್ಲ. ಚೆನ್ನಾಗಿ ಇಷ್ಟ ಆಯ್ತಾ ನಿಮ್ಗೆ ಅದು? ವಾವ್, ಸಗದಾಗಿದೆ, ಸೂಪರ್. ಪಾಪುಗೆ ಸೂಪರ್ ಆಗಿದೆ.
ಆಯ್ತು ಸಿನಿಮಾ ಬುರುಡೆ ಎಲ್ಲ ಕಣ ನಿಂಗೆ ಮಾಡ್ತಿರೋದು.
ಪಾಪು ಅಂತೂ ತುಂಬಾ ಹಠ ಮಾಡ್ತಿದ್ದ. ಇಷ್ಟು ಅಳ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಫೋನ್ ಕೊಟ್ಟರೂ ಕೂಡ ಅವನು ಸಮಾಧಾನ ಆಗ್ತಾನೆ ಇರಲಿಲ್ಲ. ತುಂಬಾ ಗಲಾಟೆ ಮಾಡ್ತಿದ್ದ. ಹಾಗೆ ಫಸ್ಟ್ ಹೇರ್ ಕಟ್ ಆಗಿರೋದ್ರಿಂದ ಹೆದರ್ಕೊಂಡಿದ್ದ ಕೂಡ, ತುಂಬಾ ಅಳ್ತಾ ಇದ್ದ ಅವನು.
ಪಾಪುದು ಫೈನಲ್ ಹೇರ್ ಕಟ್ ನೋಡಿ ಎಷ್ಟು ಚೆನ್ನಾಗಿದೆ. ವಿಶು ವಿಶು ಇಲ್ಲಿ ನೋಡಮ್ಮ, ಸೂಪರ್ ಚೆನ್ನಾಗಿದೆಯಮ್ಮ. ವಿಶು ಇಷ್ಟ ಆಯ್ತಾ? ಇಷ್ಟ ಆಗ್ಲಿಲ್ವಾ ನಿಂಗೆ? ಇಷ್ಟ ಆಗ್ಲಿಲ್ವಾ? ಯಾಕೆ ಯಾಕೆ ಹಠ ಮಾಡ್ತಿದ್ಯಲ್ಲ?
ಫೈನಲಿ ಹೇರ್ ಕಟ್ ಮಾಡಿಸಿದ್ದಾಯಿತು. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಇನ್ನೂ ನೀಟಾಗಿ ಮಾಡಿಸ್ಬೋದಿತ್ತು, ಬಟ್ ಇವನು ಸರಿಯಾಗಿ ಕೂರ್ತಾನೆ ಇರಲಿಲ್ಲ, ಸರಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ. ಸೊ ಓಕೆ ಅನ್ನೋ ಥರ ಒಂದು ರೇಂಜ್ಗೆ ಮಾಡಿದ್ರು. ಸಿಸ್ಟರ್ ಮದುವೆ ಇದ್ದಿದ್ದರಿಂದ ಮಾಡಿಸಿದ್ವಿ ಅಷ್ಟೇ ಪಾಪುಗೆ.
ಬೇಗ ಬೇಗ ಫಾಸ್ಟಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸಿದ್ದೀವಿ. ಇವಾಗ ಇನ್ನೇನು ಮೆಹಂದಿ ಅವರು ಬರ್ತಿದ್ದಾರೆ ಒಂದು ತ್ರೀ ಓ ಕ್ಲಾಕ್ ಆ ಥರ. ಸೊ ಹಾಗಾಗಿ ನಾವು ಸಿಂಪಲಾಗಿ ಜಸ್ಟ್ ರೆಡಿಯಾಗಿದ್ದೀವಿ. ನನ್ನ ಸಿಸ್ಟರ್ಸ್ ಕೂಡ ರೆಡಿ ಆಗ್ತಾ ಇದ್ದಾರೆ ಇಲ್ಲಿ. ಜಸ್ಟ್ ನಮ್ಮನೆಯವರೇ ಆಗಿರೋದ್ರಿಂದ ಜಾಸ್ತಿ ಏನು ರೆಡಿ ಆಗೋದಿಲ್ಲ, ಸಿಂಪಲಾಗಿ ರೆಡಿಯಾಗಿ ಮೆಹಂದಿ ಹಾಕ್ಸ್ಕೋತೀವಿ ಅಷ್ಟೇ. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಟೆನ್ ಮಿನಿಟ್ಸ್ಗೆ ಬರ್ತಾರೆ ಅವರು. ನೋಡೋಣ ಯಾವ ರೀತಿ ಆಗ್ತಾರೆ ಅಂತ, ನಮ್ಮ ಮೆಹಂದಿ ಹೇಗೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೆಹಂದಿ ಅವರು ಬಂದಿದ್ದಾಯಿತು, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಬನ್ನಿ ನೋಡೋಣ ಯಾವ ರೀತಿ ಮೆಹಂದಿ ಡಿಸೈನ್ ಮಾಡ್ತಿದ್ದಾರೆ ಅಂತ.
ನೀವು ನೋಡ್ತಿರ್ಬೋದು ಮೆಹಂದಿ ಹಾಕೋರು ಬಂದಿದ್ದಾರೆ. ಇವರು ಚಾಮರಾಜನಗರದವರು, ಯಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಒಳಗಡೆ ಬೇಡ ಅನ್ನೋ ರೀಸನ್ಗೆ ಹೊರಗಡೆ ವರಾಂಡದಲ್ಲೇ ಇದನ್ನು ಇವರನ್ನ ಕೂರಿಸಿದ್ದೀವಿ. ಅಲ್ಲೇ ಮೆಹಂದಿನ ಹಾಕಿಸ್ಕೋತಾ ಇದ್ದೀವಿ. ಅವರು ಸಪೋರ್ಟ್ಗೆ ಅಂತ ಪಿಲ್ಲೋನ ಇಟ್ಕೊಂಡು ಅದ್ರ ಮೇಲೆ ಮೆಹಂದಿನ ಹಾಕ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು, ಸುಮ್ಮನೆ ಶಾಸ್ತ್ರಕ್ಕೆ ಇರಲಿ ಅನ್ನೋ ಕಾರಣಕ್ಕೆ ವೀಳ್ಯದೆಲೆ ಎಲ್ಲ ಅಲಂಕಾರಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಒಂದು ಕಡೆ ಇಬ್ಬರು ಬಂದಿದ್ರಲ್ಲ, ಒಂದು ಕಡೆ ನನ್ನ ಸಿಸ್ಟರು, ಒಬ್ಬಳು ಸಿಸ್ಟರು, ಇನ್ನೊಂದು ಕಡೆ ಮದುವೆ ಹುಡುಗಿ ಅಂದರೆ Swetha ಹಾಕ್ಸ್ಕೋತಾ ಇದ್ದಾರೆ. ನಾನು ಆಮೇಲೆ ಹಾಕ್ಸ್ಕೊಂಡ್ರಾಯ್ತು ಅನ್ನೋ ರೀಸನ್ಗೆ ಅವರಿಬ್ಬರು ಮೊದಲು ಹಾಕ್ಸ್ಕೊಳ್ಳಿ ಅಂತ ನಾನು ಬೇರೆ ಕೆಲಸನ ಮಾಡ್ತಾ ಇದ್ದೆ. ನೋಡೋಣ ಯಾವ ರೀತಿ ಹಾಕ್ತಾರೆ, ನಿಮಗೆ ಗೊತ್ತಾಗುತ್ತೆ ಮುಂದೆ. ಚಾಮರಾಜನಗರಕ್ಕೆ ಹೋಗಿ ಎಲ್ಲರೂ ಹಾಕ್ಸ್ಕೊಡೋದಕ್ಕಾಗಲ್ಲ ಅನ್ನೋ ರೀಸನ್ಗೆ ನಾವು ಮನೆಗೆ ಕರೆಸ್ಬಿಟ್ಟಿದ್ವಿ. ಅಂದರೆ ಹಳ್ಳಿಗಳಲ್ಲಿರುತ್ತಲ್ಲ ಪದ್ಧತಿ, ತ್ರೀ ಡೇಸು ಅಂತಲೇ ಮದುವೆ ಹುಡುಗಿ ಎಲ್ಲೂ ಹೋಗಬಾರ್ದು ಆಚೆ ಅನ್ನೋ ಥರ ಇರುತ್ತೆ. ಸೊ ಹಾಗಾಗಿ ಮನೆಗೆ ಕರೆಸಿದ್ವಿ, ಇಲ್ಲಿಗೆ ಬಂದು ಹಾಕ್ತಾರೆ ಅಂತ ಹೇಳಿದರು ಅವರು. ಸೊ ಹಾಗಾಗಿ ಇನ್ನು ಮೆಹಂದಿ ಪ್ರೈಸ್ ಬಂದು ನಾವು ಡಿಸೈನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಆ ಡಿಸೈನ್ ಮೇಲೆ ಹೋಗುತ್ತೆ. ಅಥವಾ ರಾಜಾರಾಣಿ ಆಗಿರ್ಬೋದು, ಆ ಥರ ನಮಗೆ ಪರ್ಟಿಕ್ಯುಲರಾಗಿ ಇಂಥದ್ದೇ ಡಿಸೈನ್ ಬೇಕು ಅಂತಂದರೆ ಬಜೆಟ್ ಜಾಸ್ತಿ ಆಗುತ್ತೆ ಆಗುತ್ತೆ ತ್ರೀ ತೌಸಂಡ್ ತನಕನೂ ತಗೋತಾರೆ. ಸೊ ಅದೆಲ್ಲ ಬೇಡ ಅಂತ ಹೇಳಿದ್ಲು ಶ್ವೇತಾ, ಸಿಂಪಲಾಗಿ ಇರಲಿ ಅನ್ನೋ ರೀಸನ್ಗೆ ನಾವು ತೌಸಂಡ್ ಫೈವ್ ಹಂಡ್ರೆಡ್ ತೊಗೊಂಡ್ರು, ಎರಡು ಕೈ ಮತ್ತು ಎರಡು ಕಾಲಿಗೆ ಅವಳಿಗೆ. ಹಾಗೆಯೇ ನನ್ನ ಇನ್ನೊಬ್ಬರು ಸಿಸ್ಟರು ಮತ್ತು ನನಗೆ ಜಸ್ಟ್ ಎರಡು ಕೈಗಳಿಗಷ್ಟೇ. ಸೊ ನಮಗೆ ಸೆವೆನ್ ಫಿಫ್ಟಿ ತೊಗೊಂಡ್ರು ಒಬ್ಬರಿಗೆ. ಇನ್ನು ಸಿಂಪಲಾಗಿ ಮತ್ತು ಫ್ರಂಟು ಮತ್ತು ಬ್ಯಾಕು ಈ ಥರ ಸಿಂಪಲಾಗಿ ಹಾಕ್ತಾರೆ ಅನ್ನೋದಾದರೆ ಪರ್ ಹೆಡ್ ಟೂ ಹಂಡ್ರೆಡ್ ತಗೋತಾರೆ. ಸೊ ಹಾಗಾಗಿ ಜಸ್ಟ್ ನಾವೊಂದು ಫೋರ್ ಫೈವ್ ಮೆಂಬರ್ಸ್ ಅಷ್ಟೇ ಮೆಹಂದಿ ಹಾಕ್ಸ್ಕೊಂಡಿದ್ದು. ನೋಡಿ, ಇವಾಗ ನೀವು ನೋಡ್ತಿರ್ಬೋದು, ಒಂದು ಹ್ಯಾಂಡ್ಗೆ ಹಾಕಿದ್ದಾರೆ ಇಬ್ಬರಿಗೂ. ನೆಕ್ಸ್ಟು ಬ್ಯಾಕ್ ಬ್ಯಾಕ್ ಸೈಡ್ ಹಾಕ್ತಾರೆ. ಓಕೆ, ಚೆನ್ನಾಗಿ ಡಿಸೈನ್ ಏನೋ ಹಾಕ್ತಿದ್ರು. ಬಟ್ ನನ್ನ ಇಬ್ ಇನ್ನೊಬ್ಬ ಸಿಸ್ಟರ್ಗೆ ಸ್ವಲ್ಪ ಅದು ತೆಳು ಅನ್ನೋ ಥರ ಅನ್ನಿಸ್ತಿತ್ತು ಹಾಕುವಂಥದ್ದು. ನೋಡಿ, ಇವಾಗ ಶ್ವೇತಂಗೆ ಕಾಲಿಗೂ ಕೂಡ ಹಾಕ್ತಾ ಇದ್ದಾರೆ. ಫ್ರಂಟ್ ಸೈಡ್ ಹಾಕಿದ ನಂತರ ಕಾಲಿಗೆ ಫಿನಿಶ್ ಮಾಡಿ ಆಮೇಲೆ ಬ್ಯಾಕ್ ಸೈಡ್ ಹಾಕ್ತೀನಿ ಅಂತ ಹೇಳಿ ನೀವು ನೋಡ್ತಿರ್ಬೋದು, ಈ ಥರ ಹಾಕ್ತಾ ಇದ್ದಾರೆ. ಕೈಗಳಿಗಿಂತ ಕಾಲ್ದು ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ಸ್ ಮಾತ್ರ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅದು ಮೆಹಂದಿ ಅಂತಲೇ ಹೇಳ್ಬೋದು. ನಿಮಗೆ ನಾನು ತೋರಿಸ್ತೀನಿ ಆಮೇಲೆ ಅದು ಯಾವ ರೀತಿ ಡಿಸೈನ್ ಹಾಕಿದ್ದಾರೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ಕಾಲಿಗೆ ಹಾಕಿರುವಂತಹ ಒಂದು ಡಿಸೈನ್. ನೆಕ್ಸ್ಟ್ ಡೇನೇ ಅರಿಶಿಣ ಶಾಸ್ತ್ರ ಇರೋದ್ರಿಂದ ತುಂಬಾ ಕೆಲಸಗಳಿತ್ತು. ಸೊ ಸ್ವಲ್ಪ ಗಡಿಬಿಡಿ ಕೂಡ ಆಗ್ತಾಯಿತ್ತು. ಈ ಮೆಹಂದಿ ಹಾಕ್ಸ್ಕೊಂಡು ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಕೂರಬೇಕಿತ್ತಲ್ಲ, ಅದು ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ನಾಳೆ ಕೆಲಸಗಳು ಮಾಡಬೇಕು, ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು. ಸೊ ಅದು ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ಸೊ ಆದರೂ ಓಕೆ, ಎಲ್ಲರೂ ಹಾಕ್ಸ್ಕೊಂಡಿರೋದ್ರಿಂದ ಒನ್ ಟೂ ತ್ರೀ ಅವರೇ ಆಯಿತು ಅನಿಸುತ್ತೆ. ಇದು ಟೈಮ್ ಹಿಡೀತು ಅಷ್ಟು ಮೆಹಂದಿ ಹಾಕೋದಕ್ಕೆ ಎಲ್ಲರಿಗೂ. ಮೆಹಂದಿ ಅಂತಂದರೆ ಯಾರಿಗಿಷ್ಟ ಇಲ್ಲ ನೋಡಿ. ಇವಳಿಗೆ ಫಿನಿಶ್ ಆಯಿತು, ಎರಡು ಕೈ ಮತ್ತು ಎರಡು ಕಾಲು ಫಿನಿಶ್ ಆಯಿತು. ಆನಂತರ ನಾನು ಮತ್ತು ಅಮ್ಮ ಅತ್ತೆ ಎಲ್ಲರೂ ಹಾಕ್ಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಮ್ಮ ಮತ್ತು ಅತ್ತೆ ಸಿಂಪಲಾಗಿ ಹಾಕ್ಸ್ಕೊಳ್ಳೋದ್ರಿಂದ ಅವರಿಗೂ ಹಾಕಲಿ ಅಂತ ಅಮ್ಮನಿಗೆ ಫಸ್ಟು ಹಾಕ್ಸ್ಕೊಳ್ಳೋದಕ್ಕೆ ಹೇಳಿದೆ. ಅವ್ರಿಗೆ ಸ್ವಲ್ಪ ಮುಜುಗರ, ನನಗೆ ಬೇಡ ಅಂತಾನೆ ಅಂತಿದ್ರು. ಬಟ್ ನಾವು ಸಿಂಪಲಾಗಿರಲಿ, ಮೆಹಂದಿ ಅಂದರೆ ಎಲ್ರಿಗೂ ಇಷ್ಟ ಇದ್ದೇ ಇರುತ್ತಲ್ವ, ಸೊ ಅಮ್ಮನೂ ಹಾಕೊಳ್ಳಿ ಅನ್ನೋ ರೀಸನ್ಗೆ ಅವ್ರಿಗೆ ಸಿಂಪಲ್ಲಾಗಿ ಡಿಸೈನ್ಸು ಹಾಕಿ ಅಂತ ಹೇಳಿದ್ವಿ. ಇವರಿಗೆ ಜಸ್ಟ್ ಟೂ ಹಂಡ್ರೆಡ್ ಅಷ್ಟೇ. ಅವರೇನು ಬ್ಯಾಕ್ ಸೈಡ್ ಏನು ಹಾಕ್ಸ್ಕೊಳ್ಳಿಲ್ಲ, ಜಸ್ಟ್ ಫ್ರಂಟ್ ಅಷ್ಟೇ ಹಾಕ್ಸ್ಕೊಂಡಿದ್ರು. ಸೊ ಹಾಗಾಗಿ ಅಮ್ಮನಿಗೂ ಕೂಡ ಹಾಕ್ಸಿದ್ವಿ ನಾವು.
ಆಮೇಲೆ ಅತ್ತೆ ಕೂಡ ಹಾಕಿಸ್ಕೊಂಡ್ರು. ಆನಂತರ ಫೈನಲಿ ನಾನು ಹಾಕ್ಸ್ಕೋಣ ಅಂತ ನಾನು ಕೂಡ ಹಾಕ್ಸ್ಕೊಳ್ಳೋದಕ್ಕೆ ಬಂದೆ. ನಾವು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿನ ಇವತ್ತೇ ಇನ್ವೈಟ್ ಮಾಡಿದ್ವಿ. ಸೊ ಅವರು ನಾಳೆ ಹಳದಿ ಶಾಸ್ತ್ರ ಇರೋದ್ರಿಂದ ಆವಾಗ ಬರ್ತೀವಿ ಅಂತೇಳಿ ಜಾಸ್ತಿ ಯಾರು ಬರಲಿಲ್ಲ. ಸೊ ಯಾರಿದ್ವಿ ನಾವು ನಾವು ನಾವಷ್ಟೇ ಹಾಕಿಸ್ಕೊಂಡ್ವಿ. ಇದ್ದಿದ್ದು ಕಡಿಮೆ ಜನ ಅಷ್ಟೇ. ಅಜ್ಜಿ ಅವರೆಲ್ಲ ಇದ್ದರು. ಸೊ ಅವ್ರು ಯಾರೂ ಹಾಕಿಸ್ಕೊಳ್ಳಿಲ್ಲ. ಮೆಹಂದಿನ ಕೆಲವು ಕಡೆ ಗ್ರ್ಯಾಂಡಾಗಿ ಮಾಡ್ತಾರೆ, ಬಟ್ ನಾವು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಗ್ರ್ಯಾಂಡಾಗಿ. ಬಟ್ ನಮ್ಮ ಮನೇಲಿ ಸಿಂಪಲಾಗಿ ಮಾಡಿದ್ರು. ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ಎಲ್ಲರೂ ತುಂಬ ಖುಷಿಯಿಂದ ಮೆಹಂದಿನ ಹಾಕ್ಸ್ಕೊಂಡ್ವಿ. ನೋಡಿ ಇವಾಗ ಅತ್ತೆ ಹಾಕಿಸ್ಕೊತಾ ಇದ್ದಾರೆ ಮೆಹಂದಿನ. ಇವ್ರು ಕೂಡ ಅಷ್ಟೇ ತುಂಬ ಮುಜುಗರ ಮಾಡ್ಕೋತಿದ್ರು ಬೇಡ ಅಂತ. ನಾವು ಹಾಕಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ನಾವು ತುಂಬ ಫೋರ್ಸ್ ಮಾಡಿದ್ವಿ. ಹಾಗಾಗಿ ಇವ್ರು ಕೂಡ ಸಿಂಪಲಾಗಿ ಮೆಹಂದಿನ ಹಾಕಿಸ್ಕೊಂಡ್ರು. ನಾನು ಅಷ್ಟೇ ಅರೇಬಿಕ್ ಡಿಸೈನ್ನೇ ಸೆಲೆಕ್ಟ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಡಿಸೈನ್ನ ಹಾಕಿದರು ಅವರಂತೂ. ಮೆಹಂದಿ ಇಷ್ಟ ಆಯಿತು ನನಗೆ. ನೋಡಿ ಒಂದು ಹ್ಯಾಂಡ್ಗೆ ಕಂಪ್ಲೀಟ್ ಮಾಡಿದ್ದಾರೆ, ಇನ್ನೊಂದು ಹ್ಯಾಂಡ್ಗೆ ಹಾಕ್ತಾಯಿದ್ದಾರೆ. ಟೈಮ್ ಬೇರೆ ಆಗಿಬಿಟ್ಟಿತ್ತು, ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಕೊನೆಯಲ್ಲಿ ಸ್ವಲ್ಪ ಗಡಿಬಿಡಿಯಲ್ಲೇ ಹಾಕಿದರು. ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ಇನ್ನೊಬ್ಬರು ಕೂಡ ನನಗೆ ಇಬ್ಬರು ಒಂದೊಂದು ಹ್ಯಾಂಡ್ಗೆ ಹಾಕಿ ಕಂಪ್ಲೀಟ್ ಮಾಡಿದ್ರು. ಹೇಗೋ ಬ್ಯಾಕ್ ಸೈಡು ಹಾಕಬೇಕಾಗಿರೋದ್ರಿಂದ ಹೇಗೋ ಮೆಹಂದಿ ಅಂತೂ ಅಂತೂ ಇಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು Mehandi Function. ಹಾಗೆಯೇ ನೋಡಿ ಇವಾಗ ಅವತ್ತೇನೆ ಇದು ನೈಟು ಒಂದು ಟೆನ್ ತರ್ಟಿ ಆಗಿತ್ತು ಅನಿಸುತ್ತೆ. ಮಾರ್ನಿಂಗ್ ಹಳದಿ ಶಾಸ್ತ್ರ ಇರೋದ್ರಿಂದ ಬೇಗ ಬಂದು ಡೆಕೋರೇಷನ್ ಎಲ್ಲ ಮಾಡೋದಕ್ಕಾಗಲ್ಲ ಅನ್ನೋ ರೀಸನ್ಗೆ ಅವರು ಫೋನ್ ಮಾಡಿ ಇವಾಗಲೇ ಬಂದು ಎಲ್ಲ ಡಿಸೈನ್ಸ್ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿಬಿಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಬನ್ನಿ ಅಂತ ಹೇಳಿ ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾವು ಬಾಳೆ ಎಲೆ ಡಿಸೈನ್ದು ಸೆಲೆಕ್ಟ್ ಮಾಡಿದ್ವಿ ಡಿಸೈನ್ ನಾವು. ನೋಡಿ ತುಂಬ ಜನ ಬಂದಿದ್ದರು. ಅವರೆಲ್ಲ ನೀಟಾಗಿ ಏನೇನೋ ಐಟಮ್ಸ್ ಎಲ್ಲ ತಂದು ಡೆಕೋರೇಟ್ ಎಲ್ಲ ಮಾಡಿದ್ರು ನೀಟಾಗಿ. ಸೊ ನಾವು ಮಾರ್ನಿಂಗ್ ಎಲ್ಲ ಗಡಿಬಿಡಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಳ್ಳೆಯದೇ ಆಯಿತು ಅಂತ ಹೇಳಿ ಇವಾಗಲೇ ಮಾಡಿ ಅಂತ ಹೇಳಿದ್ವಿ. ಆಲ್ಮೋಸ್ಟ್ ಅವರು ಒಂದು ಟೆನ್ ಓ ಕ್ಲಾಕ್ ಬಂದು ಒನ್ ಓ ಕ್ಲಾಕೇ ಆಯಿತು ಅನಿಸುತ್ತೆ. ಒಂದು ತ್ರೀ ಅವರ್ ಆಯಿತು ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ, ಫಿನಿಷ್ ಮಾಡೋ ಅಷ್ಟರಲ್ಲಿ. ಮಾರ್ನಿಂಗ್ ಆಗಿದ್ದರೆ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, thanks for watching. Bye bye.